ಆಂಜನೇಯ ಸ್ವಾಮಿಗೆ ವಿಳೆದೆಲೆ ಹಾರ ಹಾಕೋದರಿಂದ ಏನೆಲ್ಲ ಲಾಭಗಳಿದೆ ತಿಳಿಯೋಣ ಬನ್ನಿ ಸ್ವಾಮಿಗೆ ಚಿಗುರು ವೇಳೆದೆಲೆ ಹಾರವನ್ನು ಹಾಕಿದರೆ ಕಾಯಿಲೆಯಿಂದ ನರಳುವವರು ಬೇಗ ಗುಣಮುಖರಾಗುತ್ತಾರೆ ಮನೆಯಲ್ಲಿ ಮಾಂತ್ರಿಕ ಕಾಟ ಇರುವವರು ಆಂಜನೇಯ ಸ್ವಾಮಿಗೆ ಚಿಗುರು ವೇಳೆದೆಲೆ ಹಾರ ಹಾಕಿದರೆ ಮಾಂತ್ರಿಕ ಬಾಧೆ ನಿವಾರಣೆಯಾಗುತ್ತದೆ ಸಂಸಾರದಲ್ಲಿ ನೆಮ್ಮದಿ ಇಲ್ಲದವರು ಸ್ವಾಮಿಗೆ ವಿಳೆದೆಲೆ ಹಾರ ಹಾಕಿಸಿದರೆ ಸಂಸಾರದಲ್ಲಿ ನೆಮ್ಮದಿ ಸಿಗುತ್ತದೆ ಸಣ್ಣ ಮಕ್ಕಳು ಎಷ್ಟೇ ಆಹಾರ ತಿಂದರೂ ತುಂಬ ಸಣ್ಣಗಿದ್ದು ನಿಶಕ್ತರಾಗಿದ್ದರೆ ಇಂತಹ ಸಮಯದಲ್ಲಿ ಸ್ವಾಮಿಗೆ ವಿಳೆದೆಲೆ ಆಹಾರ ಹಾಕಿಸಿ ಪ್ರಾರ್ಥಿಸಿದರೆ ಮಕ್ಕಳ ಆರೋಗ್ಯ ಚೆನ್ನಾಗಿದ್ದು ಚೆನ್ನಾಗಿ ಬೆಳೆಯುತ್ತಾರೆ ವ್ಯಾಪಾರ ಮಾಡುವಾಗ ತುಂಬ ನಷ್ಟವಾದರೆ ಅಂತಹವರು ಸ್ವಾಮಿಗೆ ಬೆಳ್ಳೆದೆಲೆ ಹಾರ ಹಾಕಿಸಿ ವೀಳೆದೆಲೆ ಹಣ್ಣುಗಳು ಹಾಗೂ ದಕ್ಷಿಣೆ ಸಮೇತ ತಾಂಬೂಲ ದಾನ ಮಾಡಿದರೆ ವ್ಯಾಪಾರ ಚೆನ್ನಾಗಿ ಆಗುತ್ತದೆ ಯಾವುದೇ ವ್ಯಕ್ತಿಯನ್ನ ತಾತ್ಸಾರದಿಂದ ನೋಡುತ್ತಿದ್ದರೆ ಅಂತಹವರು ಆಂಜನೇಯ ಸ್ವಾಮಿಗೆ ವಿಳ್ಳೆದೆಲೆ ಹಾರ ಹಾಕಿಸಿ ಪ್ರಾರ್ಥಿಸಿದರೆ ಬಹಳ ಗೌರವಾನ್ವಿತ ವ್ಯಕ್ತಿಯಾಗುತ್ತಾರೆ ಶನೇಶ್ವರ ದೃಷ್ಟಿ ಇರುವವರು ಆಂಜನೇಯನಿಗೆ ವೇಳೆತೆಲೆ ಹಾರ ಹಾಕಿಸಿ ತುಳಸಿ ಅರ್ಚನೆ ಮಾಡಿಸಿದರೆ ಶನಿ ದೋಷ ನಿವಾರಣೆಯಾಗುತ್ತದೆ ಸುಂದರಕಾಂಡ ಪಾರಾಯಣ ಮಾಡಿ ಸ್ವಾಮಿಗೆ ಬೆಳ್ಳೆದೆಲೆ ಹಾರ ಹಾಕಿಸಿದರೆ ಸಕಲ ಕಾರ್ಯಗಳು ವಿಜಯವಾಗುತ್ತದೆ ಹನುಮಾನ್ ಚಾಲಿಸ ಓದಿಸಿ ಸ್ವಾಮಿಗೆ ವೇಳೆದೆಲೆ ಹಾರ ಹಾಕಿಸಿ ಪೂಜಿಸಿದರೆ ಪರಮಾತ್ಮನ ಅನುಗ್ರಹ ಎಂದೆಂದೂ ಇರುತ್ತದೆ ವಾದ ವಿವಾದಗಳಲ್ಲಿ ಸ್ವಾಮಿಯನ್ನು ಪ್ರಾರ್ಥಿಸಿ ಆರ ಹಾಕಿಸಿ ಪೂಜಿಸಿ ಪ್ರಸಾದ ತಿಂದರೆ ಜಯವು ಸತ್ಯದ ಕಡೆ ಆಗುತ್ತದೆ ಎಷ್ಟು ವಿಳ್ಳಿತೆಲೆ ಆಹಾರ ಹಾಕಬೇಕು ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರು ಜೋಡಿ ವೇಳೆದಲ್ಲೇ ಹಾರವನ್ನು ಹಾಕಿಸಿ ಒಳ್ಳೆದೆಲೆ ಪ್ರಸಾದ ತಿನ್ನುತ್ತಾ ಬಂದರೆ ಸರ್ವರೋಗಗಳು ನಿವಾರಣೆಯಾಗುತ್ತವೆ ಹಸುರಾಗಿರುವ ಚಿಗುರಿನ ಒಳ್ಳೆದಲ್ಲೇ ಹಾರ ಹಾಕಿಸಿ ಶ್ರೀರಾಮದೇವರ ಪ್ರಸಾದದ ತುಳಸಿಯನ್ನು ಆಂಜನೇಯ ದೇವರ ತಲೆಯ ಮೇಲಿಟ್ಟು ಅರ್ಚನೆ ಮಾಡಿದರೆ ಇಷ್ಟಾರ್ಥ ಸಿದ್ಧಿ ಸಕಲ ಕಾರ್ಯಗಳು ಬೇಗನೆ ನೆರವೇರುತ್ತವೆ